ಮೂರು ಅವರ್ ಲೇಟ್ ಆಗೋಯ್ತು ಅಂತೇಳಿ.
ಮಾಲ್ ಡ್ಯಾಮೇಜ್ ಆಯಿತು ಅಂತ ಹೇಳ್ತಾ ಇದ್ರು. ರಾಜಸ್ಥಾನ ಗುಜರಾತ್ ಬಾರ್ಡ್ರಲ್ಲಿ ಚೆಕಿಂಗ್ ಮಾಡ್ತಾವ್ರೆ. ಪ್ರತಿಯೊಂದು ಗಾಡಿಗೂ ಚೆಕಿಂಗ್ ಮಾಡೇ ಮಾಡ್ತಾರೆ. ನೋಡ್ಬೋದು, ಯಾರೋ ಎಲ್ಲ ಕಿತ್ಕೊಂಡು ಹೋಗೋರೆ ರಾತ್ರಿ. ಫ್ರೆಂಡ್ಸ್, ಇವಾಗ ಬೆಳಗ್ಗೆನೇ ಎದ್ದು ಟೈರೆಲ್ಲ ಬಿಸಿದು, ಅಂದರೆ ಸ್ಟೆಪ್ನಿನ ನಮ್ಮ ಸೈಫ್ ಅವ್ರದ್ದು, ಸೈಫಲ್ಲ ಕೈಫ್ ಅವ್ರದ್ದು. ಅವರು ರಾತ್ರಿ ಸ್ವಲ್ಪ ಎಣ್ಣೆ ಹಾಕೊಂಡಿದ್ರಂತೆ ಪಾಲ್ಟಿ, ಅದಕ್ಕೆ ಕ್ಲೀನಾಗಿ ಏನು ನೋಡಿಲ್ಲ. ಇವಾಗ ಚೆಕ್ ಮಾಡಿಸ್ತಾ ಇದ್ದೀವಿ. ಬರೀ ನೆಕ್ ಮಾತ್ರ ಹೋಗಿತ್ತು, ಅದನ್ನು ರೆಡಿ ಮಾಡಿಸ್ತಾ ಇದ್ದೀವಿ. ಇವತ್ತೇನೋ ಲೋಡ್ ಕನ್ಫರ್ಮ್ ಹೋಗುತ್ತೆ ಅಂತ ಹೇಳಿದ್ರು. ಇವತ್ತಿನ ಸ್ಪೆಷಲ್ ಮಂದಿ ಅಣ್ಣ, ಹೆಸ್ರುಬೇಳೆ ಅನ್ನಲ್ಲ, ಹೆಸ್ರುಬೇಳೆ ಅನ್ನ ಮಾಡ್ತಾರೆ ಪ್ರತಾಪಣ್ಣ ಅವರು.
ಅಯ್ಯಪ್ಪ, ಹೆಸರು ಬೇಳೆ ಅನ್ನ ಅಲ್ಲ ಕಣ, ಒಳ್ಳೆ ಇವ್ರು ಒಳ್ಳೆಯವ್ರು ಹೇಳ್ದಂಗೆ ಹೇಳ್ತೀಯ ನಾವು.
ಮತ್ತೆ ನಮ್ಮ ಕನ್ನಡದವ್ರು ಅಣ್ಣ, ನಮ್ಗೆ ಪೊಂಗಲ್ಲು.
ಪೊಂಗಲ್ ಅನ್ನು, ಪೊಂಗಲ್ ಪೊಂಗಲ್ ಅನ್ನು ಅದು ಕಟ್ ಮಾಡ್ಕೊ, ವಯಸ್ಸು ಕೊಟ್ಕೋ.
ನೋಡ್ಬೋದು, ಯಾರೋ ಎಲ್ಲ ಕಿತ್ಕೊಂಡು ಹೋಗೋರೆ ರಾತ್ರಿ. ಒಂದೇ ಒಂದು ಕಿತ್ಕೊಂಡು ಹೋಗೋರೆ, ಇಲ್ಲೆಲ್ಲ ಕಟ್ ಮಾಡೋರೆ, ಅಲ್ಲೊಂಚೂರು ಕಟ್ಟಾಗೈತೆ. ಅದು ಬಿಟ್ಟರೆ ಬೇರೆ ಏನು ಆಗಿಲ್ಲ. ನನ್ನ ಗಾಡಿ ಲೋಡಾಗಿ ಬಂದೈತೆ. ಈಗ ನಮ್ಮ ಪ್ರತಾಪಣ್ಣನು ನಮ್ಮ ತೋರ್ಸಕ್ಕೆ ಹೋಯ್ತಾರೆ. ನಾಳೆಗೆ ನಮ್ಮದೇ ಲೋಡಿಂಗ್ ಪಾಯಿಂಟು. ನಾಳೆಗೆ ನಾನು ಇವನು ಟೈಮಿಂಗ್ಸ್ ಹೊಡೆಯೋದು. ಹಾಂ, ಇವತ್ತು ಇವ್ರು ಚೆಸ್ತಾರೆ ಹಾಕೊಂಡು.
ಜಾಕಿ ಜಾಕಿಗಳು ಅದಾವ್ರೆ.
ಮತ್ತು ಇಬ್ರು ಜಾಕಿಗಳು. ನಮ್ಗೆ ಹಿಂದಿ ಬರಲ್ಲ, ತೋಡ ತೋಡ ಆತ ಅಂದ್ಕೊಂಡು ಹೋಯ್ತೀವಿ. ಇವ್ರು ಇವರು ಇಬ್ರು ಹೆಂಗು ಇಬ್ರು ಹಿಂದಿ ಮಾತಾಡ್ತಾರೆ.
ಇವರಿಬ್ರಿಗೆ ಹಿಂದಿ ನೋಡ, ಅವನು ಅವನು ದೊಡ್ಡವನು.
ಬೆಳಗ್ಗೆ ನೀನು ಹಿಂಗೆ ಕಟ್ಬಿಡೋದೆ. ಹಾಂ, ಅರತ್ತ ಇದ್ದ ಅರತ್ತ ಕರೆಕ್ಟಾಗಿ ಇಪ್ಪತ್ತು ಅವರ್ ಟೈಮಿಂಗ್ ಕೊಟ್ಟವ್ರೆ. ಇಪ್ಪತ್ತು ಅವರ್ ಹೊಡಿಯಕ್ಕೆ ಆತೈತೆ ಹೆಂಗೋ ಡೌಟು, ಹೊಡಿತಾರೆ ಅಂತ ತಲೆ ಕೆಡ್ಸ್ಕೊಳಂಗೆ ಏನಿಲ್ಲ.
The next day.
ಕರೆಕ್ಟಾಗಿ ಎರಡು ದಿವಸ ಆಯ್ತು ನಿಲ್ಲಿಸಿ. ನಿನ್ನೆ ಗಾಡಿ ಒಂದು ಬೆನ್ಸ್ ಒಂದು ಲೋಡ್ ಕಳಿಸ್ತು. ಹಂಗೆ ಒಳ್ಳೆ ಬಿಲ್ಡಿಂಗರು, ಸ್ನಾನ ಮಾಡೋಕ್ಕೆಲ್ಲ ರೂಮ್ ಇತ್ತು. ನೆನ್ನೆ ಫ್ರೆಶಾಗಿ ಸ್ನಾನ ಮಾಡೋದು ಪ್ರತಾಪಣ್ಣ ನಾವು ಎಲ್ಲರೂ ಮಾಡ್ಕೊಂಡು. ಇವತ್ತು ನಮ್ಮ ಗಾಡಿಗೆ ಲೋಡ್ ಕನ್ಫರ್ಮ್ ಆಗುತ್ತೆ. ನಾಳೆ ನಮ್ದು ಆ ಗಾಡಿ ಆಯಿತು. ಎಲ್ಲ ನಮ್ಮ ಗಾಡಿಗೆ ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇರೋದು. ಇವತ್ತು ನಮ್ಮ ಗಾಡಿ ಬಾಕ್ಸ್ ಅಂತ ಫುಲ್ಲು ಅದಿದೆ ಆಫೀಸ್. ಇವಾಗ ಬಿಸಿ ಬಿಸಿ ಪಲಾವ್ ಮತ್ತು ಮೊಸರು ಬಜ್ಜಿ ಮಾಡಿದ್ದು ಊಟ ಮಾಡ್ತಾ ಇದ್ದೀವಿ. ಇವಾಗ ನಾವು ಹೊರಟಿದ್ದೀವಿ. ನಮ್ಮದು ಲೋಡ್ ಕನ್ಫರ್ಮ್ ಆಗಿದೆ ರಾಜ್ಕೋಟ್ಗೆ. ರಾಜ್ಕೋಟ್ಗೂ ಸೇಮ್ ಬಾಡಿಗೆನೆ, ಅಹಮದಾಬಾದ್ಗೂ ಸೇಮ್ ಬಾಡಿಗೆನೆ. ಏನು ಮಾಡೋಕ್ಕಾಗಲ್ಲ. ಫೋನ್ ಮಾಡಪ್ಪಿ, ಹೋಗ ಹೊಡೋಣ. ಸಿಕ್ಕಾಪಟ್ಟೆ ಬಿಸಿಲು ಊರು ಇಲ್ಲಿ ಮಾತ್ರ. ಈ ಪಾಯಿಂಟ್ ಬರೋಷ್ಟೊತ್ತಿಗೆ ಫುಲ್ ಎಲ್ಲ ಹೊಲ ಗದ್ದೆಗಳೆಲ್ಲ ತೋಡ್ಕೊಂಡು ಮುಗಿಸ್ಕೊಂಡ್ ಬಂದಿದ್ದಾಯ್ತು. ನಮ್ಮೊಂದು ಮೊಸರು ಹಿಡ್ಕೊಂಡು ಕೂತ ನೀವು ಹಿಂಗೆ ಮೊಸರು ಬಿಸಿರು ಎಲ್ಲ ಕದ್ರಿಗಿದ್ರು ಹೋದಂತ. ಫೈನಲ್ ತಿರ್ಗಾ ಟ್ರಾನ್ಸ್ಪೋರ್ಟ್ ಹತ್ರ ಬಂದು, ಯಾಕಂದರೆ ನಾವು ಹೋಗಿದ್ದ ಲೊಕೇಶನ್ನು ಅದು ನಮ್ಮ ಮನೆ ಬೆಂಜ್ ಹೋಗಿದ್ದಲ್ಲ ಅದು ಅಂತೆ, ನಮ್ಗೆ ಗೊತ್ತಿಲ್ಲ ಅವರು ಏನು ಹೇಳಿದ್ರು ಅಂತೇಳಿ. ನಾವು ಸುಮ್ಮನೆ ಹೋಗಿ ವಾಪಸ್ ಬಂದಿದ್ದಾಯಿತು. ನೋಡಿ, ಗಾಡಿ ಎಲ್ಲ ಸೈಡ್ ಹಾಕಿದ್ದೀವಿ. ಈಗ ಫೈನಲಿ ಎಲ್ಲ ಪ್ಯಾಕಿಂಗ್ ಮಾಡ್ತಾವ್ರೆ. ಇಲ್ಲಿ ಮೊದಲು ಹೇಳಿದ್ರೆ ನಾವು ಇಲ್ಲೇ ಇರ್ತಿದ್ವು, ನಮ್ಗೆ ಗೊತ್ತಿರಲಿಲ್ಲ. ಲೊಕೇಶನ್ ಕಳಿಸ್ತೀನಿ ಅಲ್ಲಿಗೆ ಬಾ ಅಂತಂದರು ಅವರು. ಫೈನಲಿ ನನ್ನ ಗಾಡಿ ಲೋಡ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂತವ್ರೆ. ಇವಾಗ ನೂರು ಬಾಕ್ಸ್ ಮಾಮೂಲಿ ಹಾಕ್ತಾರೆ, ಆಮೇಲೆ ಕವರಲ್ಲಿ ಹಾಕ್ತಾರೆ. ನಮ್ಮವನು ಅದೇ ನಮ್ಮ ಮುಂದೆ ಹಾರ ಕಟ್ಟೋಕ್ಕೆ ಎಲ್ಲ ರೆಡಿ ಮಾಡ್ಕೊಂತವನಿ.
ನೋಡಿ, ಇದನ್ನ ಹಾಕಿ ಅದ್ರ ಮೇಲೆ ಥರ್ಮೋಕಾಲ್ ಹಾಕಿ ರೆಡಿ ಮಾಡ್ತಾರೆ. ನಮ್ಮ ನೋಡಿ ಏನೋ ಹಾರ ಮಾಡೋಕ್ಕೆ ರೆಡಿ ಮಾಡ್ಕೊತಾನೆಲ್ಲ. ಅಪ್ಪಿ ಚೆನ್ನಾಗಿರೋ ಮಾಡ್ಕೊಳ್ಳೋ. ಹಾಂ ನೋಡಿ ಫ್ರೆಂಡ್ಸ್, ನಮ್ಮ ಉಂಡಿಯವರು ಎಲ್ಲ ಕಟ್ತಾ ಇದ್ದಾರೆ ರೆಡಿ ಮಾಡ್ಕೊಂಡು. ಪಾಪ ನಮ್ಮ ಉಂಡಿಯವರು ಬ್ಯಾಲೋಗಿ ರೋಡ್ ಲೋಡ್ ಮಾಡಿಸ್ತಾವ್ರೆ, ಚೀನಾ ಲೋಡ್ ಮಾಡಿ ಅಂತೇಳಿ.
कुडूर
ಹಾಂ ಕುದೂರ್ ಕುದೂರ್ ಹಾಂ ಮಾಗಡಿ ಮಾಗಡಿ ತಾಲೂಕು ಕುದೂರ್.
कुडूर क्या हो गया है? और कुडूर से पपीता भरी मैंने।
ಹಾಂ ಟೀಕೆ ಬೈ.
हाँ।
ಬ್ರೋ ಕರೆಕ್ಟಾಗಿ ಹನ್ನೊಂದು ಹತ್ತಕ್ಕೆ ಬಿಟ್ಟಿದ್ದೀವಿ. ಪಾರ್ಟಿ ಹೇಳಬಿಟ್ಟನೆ ಕರೆಕ್ಟಾಗಿ ಬೇಗ ಹೋದರೆ ಐದು ಸಾವಿರ ರೂಪಾಯಿ ಇನ್ನೊಂದು ಕೊಡ್ತಾನಂತೆ. ಫಸ್ಟಾಗಿ ಡೀಸೆಲ್ ಹಾಕ್ಸ್ಬೇಕು ಬ್ರೋ. ಹೈವೇ ಇನ್ನೊಂದು ಇಪ್ಪತ್ತು ಕಿಲೋಮೀಟ್ರ್ ಐತೆ. ಡೀಸೆಲ್ ಹಾಕ್ಸ್ಕೊಂಡು ನಿಲ್ಸಿದ್ದೀವಿ. ಮೊನ್ನೆ ನಮ್ಮ ಕಡೆ ಇಲ್ಲೇ ಡೀಸೆಲ್ ಹಾಕ್ಸ್ಕೊಂಡು ಹೋಗಿದ್ದು, ಅದಕ್ಕೆ ನಮ್ಮ ಇಲ್ಲೇ ಡೀಸೆಲ್ ಹಾಕ್ಸೋಣ ಅಂತ ನಿಲ್ಸಿದ್ದೀವಿ. ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಡೀಸೆಲ್ ರೇಟ್ ಬಂದು ಎಂಬತ್ತೊಂಬತ್ತು ರೂಪಾಯಿ ಅರವತ್ತು ಪೈಸೆ ಐತೆ ಬ್ರೋ. ನಮ್ಮ ಗಾಡಿ ಐಚರು ಎಂಟೂವರೆ ಸಾವಿರ ಡೀಸೆಲ್ ಇಡ್ಸೈತೆ. ಮೊನ್ನೆ ಐಚರು ಬೆನ್ಸ್ ಬಂದು ಬರೀ ಏಳು ಸಾವಿರ ಆರುನೂರು ರೂಪಾಯಿ. ಅದೇ ಇದು ಸ್ವಲ್ಪ ಎ ಸಿ ಗಿಸಿ ಹಾಕಿದ್ವಲ್ಲ ಅದಕ್ಕೋಸ್ಕರ ಏನು ಟೆನ್ಷನ್ ಏನಿಲ್ಲ, ಆರಾಮಾಗಿ ಹೋಗ್ಬೋದು. ನಾನು ಐವತ್ತಕ್ಕೆ ಓಡಿಸ್ಬಿಟ್ಟು ನಮ್ಮ ಕೊಟ್ಬಿಟ್ಟು ನಾನು ಮಲಿಕತ್ತೀನಿ. ಫೈನಲಿ ಇವಾಗ ಜಾಮ್ನಗರ ಮತ್ತು ಅಮೃತ್ಸರ್ ಎಕ್ಸ್ಪ್ರೆಸ್ ಎಂಟ್ರಿ ಆಗಿದ್ದೀನಿ. ಇಲ್ಲಿಂದ ನಾನ್ನೂರು ಕಿಲೋಮೀಟ್ರ್ ಹೋಗ್ಬೇಕು. ಅಂದರೆ ಜೋಧ್ಪುರ್ ಹತ್ರ ಲೆಫ್ಟ್ ತಾಮ್ ಲೆಫ್ಟ್ ತಗೊಂಬಿಡ್ತೀನಿ ನಾನು. ಯಾಕಪ್ಪ ಅಂದರೆ ಸೀದಾ ಹೋದ್ರೆ ರೋಡ್ ಚೆನ್ನಾಗಿಲ್ಲ, ಕಿತ್ತಾಕಿದ್ದಾರೆ. ನಮ್ಮ ಪ್ರತಾಪಣ್ಣನು ಸೀದಾ ಹೋದ್ರು ರೋಡ್ ಚೆನ್ನಾಗಿಲ್ಲ, ಹಿಂಗೆ ಬರಬೇಡ ಅಂತಂದರು. ಸೀದಾ ಜೋಧ್ಪುರ್ ಹೋಗಿ ಜೋಧ್ಪುರಿಂದ ಸೀದಾ ಅಹಮದಾಬಾದ್ ಎಕ್ಸ್ಪ್ರೆಸ್ ವೇ ಆರಾಮಾಗಿ ಹೋಗ್ಬೋದು. ನಮ್ಮದು ರಾಜ್ಕೋಟು. ಬನ್ನಿ, ನಮ್ಮ ಬ್ರೋನ ಮಲಗಿಸ್ಬಿಟ್ಟಿದ್ದೀನಿ. ಯಾಕಂದರೆ ಒಂದು ಎರಡು ಅವರ್ ಓಡಿಸ್ಬಿಟ್ಟು ಕೊಡ್ತೀನಿ, ಬೆಳಗ್ಗೆದಾಗ ಓಡಿಸ್ಕೊಡ್ತಾನೆ. ಇವಾಗ ಟೈಮ್ ಬಂದು ಒಂದು ಗಂಟೆ. ಇವಾಗ ಟೀ ಕುಡಿಯೋಕೆ ಹಾಕಿದ್ದೀನಿ. ನಮ್ಮ ಬ್ರೋಗೆ ಇಲ್ಲೇ ಕೊಟ್ಟಿದ್ದೀನಿ, ಅವ್ರು ಓಡಿಸ್ತಾರೆ. ನಾನು ಮಲಿಕೊಂಬೇಕು. ಇಲ್ಲಿಂದ ಇನ್ನು ನಾನ್ನೂರು ಕಿಲೋಮೀಟ್ರು ಜೋಧ್ಪುರು. ಜೋಧ್ಪುರಲ್ಲಿ ಇದ್ದು ಇಬ್ಬರಿಸ್ತಾನೆ. ಹೇಳಿ ಇನ್ನೂ ಕಟ್ಲಾ ಅಂದರೆ ಹೆಂಗೆ ಕಟ್ಟವನೆ? ನಾನು ಕಟ್ಟಿ ಹೇಳಿದ್ದು ಇದು ಕಟ್ಟಕ್ಕೆ, ಇದು ಕಟ್ಟವನೆ. ಏನು ಟರ್ನೇನು ಇಲ್ಲ, ಆರಾಮ ಹೊಡಿಬೋದು.
The next day.
ಇವಾಗ ಎಕ್ಸ್ಪ್ರೆಸ್ ಹೇಳಿದೆ ಜೋಧ್ಪುರ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿಂದ ಮೌಂಟ್ ಅಬು ಆ ರೋಡಲ್ಲಿ ಸೀದಾ ಅಹಮದಾಬಾದ್ ಹೋಗಿ ಅಲ್ಲಿಂದ ರಾಜ್ಕೋಟ್ ಹೋಗ್ಬೇಕು. ಇವಾಗ ಜೋಧ್ಪುರ್ ರಿಂಗ್ ರೋಡಲ್ಲಿ ಇದ್ದೀವಿ. ಈಗ ನಾವು ಗಾಡಿ ಎತ್ಕೊಂತೀವಿ, ನಮ್ಮ ಬ್ರೋ ಮಲಿಕಂತಾರೆ. ಸೀದಾ ಇಲ್ಲಿಂದ ಒಂದೇ ರೋಡು ಅಹಮದಾಬಾದು. ಏನು ಟೈರ್ ಏನು ಸಿಗ್ತಾ ಇಲ್ಲ ಗುರು, ಆರಾಮಾಗಿ ಹೋಗ್ಬೋದು. ಯಾವ್ದೋ ಒಂದು ಎರಡು ಉದ್ರೋಗ್ಬಿಟ್ಟವೆ. ಈ ಕಡೆ ಇಲ್ವೇ ಇಲ್ಲ ಮೆಣಸಿನ್ಕಾಯಿ. ಈ ಕಡೆದಷ್ಟು ಅಡಿಗೆ ಬಿದ್ದೋಗೈತಿ. ಯಾರು ಎತ್ಕಿತ್ಕೊಂಡವ್ರ ಅದು ಗೊತ್ತಿಲ್ಲ, ಏನು ಎತ್ಕೊಳಕ್ ಹೋಗಲ್ಲ.
ಫುಲ್ ಔಟ್ ಆಗ್ಬಿಟ್ಟವೆ ಈ ಕಡೆ ಎಲ್ಲ ಬಾಕ್ಸ್ಗಳು ನೋಡಿ ಬ್ರೋ. ಇನ್ನೇನು ಇನ್ನೂರ ಎಂಬತ್ತು ಕಿಲೋಮೀಟ್ರ್ ಐತೆ ಅಹಮದಾಬಾದು ಹೋಗ್ತಾ ಇದೀವಿ. ನಾನ್ ಸ್ಟಾಪು ಏನು ಮಾಡ್ತಿಲ್ಲ ಅವರು, ನಾಷ್ಟಾನು ಮಾಡಕ್ ನಿಲ್ಸಿಲ್ಲ. ಯಾಕಂದ್ರೆ ಸುಮ್ಮನೆ ಟೈಮ್ ಇರೋದು ನಮ್ಗೆ ಕಮ್ಮಿನೇ ಇನ್ನ ಟೈಮ್ ಇರೋದು, ಅದಕ್ಕೋಸ್ಕರ. ಎಲ್ಲ ಸುತ್ತ ಬೆಟ್ಟ ಗುಡ್ಡಗಳು, ಗಾಡಿಗಳು ಪಿಕಪ್ ತಾಣಲ್ಲ ನೋಡಿ. ನಮ್ದು ಆಲೇ ಕಮ್ಮಿ ಒಂದೈತೆ, ಡೀಸೆಲ್ ಬೇರೆ ಹಾಕ್ಸ್ಬೇಕು, ದುಡ್ಡು ಬೇಡ ಇಲ್ಲ. ನಮ್ಮ ಪ್ರತಾಪಣ್ಣಗೆ ಫೋನ್ ಮಾಡಿ ನಿನ್ ಗಾಡಿ ಖಾಲಿ ಆಗೈತೆ, ಅವರು ಹಾಕ್ಸಿಲ್ಲ. ಫ್ರೆಂಡ್ಸ್, ಆ ಹೋದ ಟ್ರಿಪ್ಪಲ್ಲಿ ನಾನು ಮತ್ತು ನಮ್ಮ ಮದ್ದೂರು ಮಂಡ್ಯದವನು ಮಂಜ ಬಂದಿದ್ವಲ್ಲ, ಈ ಈ ರೋಡ್ ಮೇಲೆ ಬಂದಿದ್ದು, ರಾಜಸ್ಥಾನದಿಂದ ಲೋಡ್ ಮಾಡ್ಕೊಂಡು ದಾಳಿಂಬೆಣ್ಣ ನೋಡಿ. ಇದೇ ರೋಡ್ ಅದು. ಈಗ ಇದೇ ರೋಡ್ ಬಿಟ್ಟು ಮುಂದೆ ಹೋಗ್ತಾ ಇದೀವಿ ನಾವು. ಗುರು, ನಾನು ಹೋದ ಟ್ರಿಪ್ಪಲ್ಲಿ ಇಲ್ಲಿ ಲೆಫ್ಟ್ ಹ್ಯಾಂಡ್ ಹೋಗಿದ್ದೆ. ಇಲ್ಲಿ ಲೆಫ್ಟ್ ಹ್ಯಾಂಡ್ ಸೀದಾ ನಮಗೆ ಸೂರತ್ತು, ನಾಸಿಕು ಹಂಗೆ ಹೋಗ್ತೀವಿ. ಸೀದಾ ಹೋದರೆ ಡೈರೆಕ್ಟ್ ಗುಜರಾತು. ನಾವು ಇವಾಗ ಡೈರೆಕ್ಟ್ ರಾಜ್ಕೋಟ್ಗೆ ಹೋಗ್ಬೇಕು. ರಾಜ್ಕೋಟ್ಗೆ ಹೋಗೋಣ. ರಾಜ್ಕೋಟ್ಗೆ ಹೋಗಿ ಒಂದು ಸ್ವಲ್ಪ ಒಂದು ಎರಡು ಮೂರು ಎಕ್ಸ್ಪೆರಿಮೆಂಟ್ ಮಾಡಬೇಕು, ಮಾಡೋಣ. ನಾಷ್ಟ ಮಾಡಬೇಕು, ಡೀಸೆಲ್ ಹಾಕ್ಸ್ಬೇಕು. ಬಿಸಿಲಲ್ಲೂ ಎಂಬತ್ತಕ್ಕೆ ಎಂಬತ್ತು ಹೊಡಿತಾ ಇದ್ದೀವಿ. ನಾಷ್ಟಕ್ಕೆ ಅಂತ ಒಂದು ಅರ್ಧ ಗಂಟೆ ನಿಲ್ಲಿಸಲೇಬೇಕು ಏನನ್ನ ಮಾಡಿ. ಗುರು, ರಾಜಸ್ಥಾನ ಮತ್ತು ಗುಜರಾತ್ ಬಾರ್ಡರ್ ಚೆಕಿಂಗ್ ಮಾಡ್ತಾವ್ರೆ, ನೋಡೋಣ ಯಾವ ಥರ ಮಾಡ್ತಾರೆ ಅಂತೇಳಿ. ಯಾಕೆ ಮಾಲ್ ಡ್ಯಾಮೇಜ್ ಆಗಬಾರ್ದು ಅಂತೇಳಿ ವೀಡಿಯೋ ಮಾಡೋಕ್ಕೆ ನಮ್ಮ ಉಂಡೆ ಮೇಲೆ ಕಳ್ಸಿದ್ದೀನಿ, ನಾನು ರೆಡಿ ಇದ್ದೀನಿ. ಪೂರ್ತಿ ವೀಡಿಯೋ ನೋಡಿ.
आगे जाओ भाई, ओ आगे से त्रिपाल खोलिए, त्रिपाल खोल, डब्बा उठाना है। क्या करे, वीडियो बंद करो पहले। त्रिपाल खोल भाई, ऐसे नहीं उठाना है। अरे भैया इधर।
ಇವ್ರಿಗೆ ಹೇಳ್ತಾ ಇದ್ದೀನಿ, ಮಾಲ್ ಡ್ಯಾಮೇಜ್ ಆಗೈತೆ, ಅದ್ರ ಮೇಲೆ ಕಾಲಿಗೆ ಬಿಡಿ ಅಂದ್ರೂ ಇಕ್ತಾವ್ರೆ. ಅದಕ್ಕೆ ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ, ಏನೇ ಡ್ಯಾಮೇಜ್ ಆದರೂ ನೀವೇ ಕಟ್ಕೊಡ್ಬೇಕು ಅಂತೇಳಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದು ಲಾಸ್ಟಲ್ಲಿ ಬಂದು ಸಾರಿ ಕೇಳ್ದ. ಅದು ಅಪ್ಲೋಡ್ ಮಾಡಿಲ್ಲ ನೋಡಿ.
कहाँ से भरा?
ಏ ಭಯ್ಯ, ಏ ಅವನು ಅದ್ರ ಮೇಲೆಲ್ಲ ಕಾಲಿಕ್ತಾವನೆ ಮಾಲ್ ಮೇಲೆ.
हाँ सरिया देना, वो सरिया देना साहब, बीच बीच में डाल देता भाई, कटेगा नहीं ऐसा। तो सरिया देना बीच साइड बड़ा।
ನೋಡ್ತಾ
नहीं बिगाड़ा है रे, बीचों बीच में डाला है।
ಬ್ರೋ ಈಗ ಹನ್ನೆರಡುವರೆ, ಊಟ ಮಾಡೋಣ ಅಂತ ಹಾಕಿದ್ದೀವಿ. ಬೇಗ ಬೇಗ ಊಟ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೇಕು. ಗಾಡಿ ಎಲ್ಲ ಸೈಡ್ ಹಾಕಿದ್ದೀವಿ. ತಳ್ರಿ ಫ್ರೆಂಡ್ಸ್, ಇವಾಗ ಅಹಮದಾಬಾದ್ ಎಂಟ್ರಿ ಆಗಿದ್ದೀವಿ. ಅಹಮದಾಬಾದ್ ಎಂಟ್ರಿಯಲ್ಲೇ ಫುಲ್ ಜಾಮ್ ಆಗ್ಬಿಟ್ಟೈತೆ. ಟೈಮಿಂಗ್ಸ್ ಹೊಡಿಬೇಕು, ಏನು ಮಾಡೋದು? ಪಾರ್ಟಿ ಅಲ್ಲೇ ಬಂಬಡ ಮಾಡ್ತಾವ್ರೆ, ಬೇಗ ಬಾ ಬೇಗ ಬಾ ಅಂತೇಳಿ. ಇನ್ನೂ ಒಂದು ನೂರೈವತ್ತು ನೂರ ಎಂಬತ್ತು ಕಿಲೋಮೀಟ್ರ್ ಇದೆ. ಮುಂದೆ ನೆಕ್ಸ್ಟೇ ನಮ್ಗೆ ರಾಜ್ಕೋಟ್ ಸಿಗೋದು. ಸಿಕ್ಕಾಪಟ್ಟೆ ಜಾಮ್ ಆಯ್ತು. ಪಾರ್ಟಿಗೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ ತೋರ್ಸೋಕ್ಕೆ. ಬ್ರೋ ಇವಾಗ ರಾಜ್ಕೋಟ್ ಎಂಟ್ರಿ ಆಗಿದ್ದೀವಿ. ಇದು ಬಂದು ರಾಜ್ಕೋಟ್ ಇಂಟರ್ನ್ಯಾಷನಲ್ ಏರ್ಪೋರ್ಟು. ನೋಡಿ ಹೆಂಗೆ ಕಾಣ್ತೈತೆ ಮುಂದೆ ಇರೋದು ಏರ್ಪೋರ್ಟು. ಇದೆಲ್ಲ ಏರ್ಪೋರ್ಟ್ ಪಾರ್ಕಿಂಗ್ ಅನ್ಕೊಂತೀನಿ. ನೋಡಿ ಅದು ಏರ್ಪೋರ್ಟು ಎಂಟ್ರೆ ಎಂಟ್ರೆನ್ಸ್ ಎಂಟ್ರೆನ್ಸ್ ಗುರು ಇವಾಗ ಬಂದು ಪಾರ್ಟಿ ಫೋನ್ ಮಾಡ್ತಾ ಇದ್ದೀವಿ. ಗುರು ಈಗ ಹೋಗಿ ಊಟ ಪಾರ್ಸಲ್ ತಗೊಂಬಂದು ಊಟ ಮಾಡಿ ಮಲ್ಕೊಬೇಕು. ಇನ್ನು ಗಾಡಿ ಖಾಲಿ ಮಾಡೋದು ಸಿಕ್ಕಾಪಟ್ಟೆ ಲೇಟು ಅನ್ಕೊಂತೀನಿ. ನೋಡಿ ಫ್ರೆಂಡ್ಸ್, ರೈಸು ಜಾಸ್ತಿ ಅಂದ್ಕೊಂಡು ರೈಸ್ ನೋಡಿ ಇಷ್ಟೇ ಇಷ್ಟು ರೈಸ್ ಕೊಟ್ಟವ್ರೆ. ಏನಿದೆ ಪರೋಟ ಬೇರೆ ಕೊಟ್ಟವ್ರೆ.
ಓ ಇವಾಗ ಟೈಮ್ ಅಂದು ಹನ್ನೆರಡು ಕಾಲು. ನಾ ಇವಾಗ ಗಾಡಿ ಖಾಲಿ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಇನ್ನೊಂದು ಹತ್ತು ಬಾಕ್ಸ್ ಏನೋ ಐತೆ ಅಷ್ಟೇ, ಎಲ್ಲ ಮುಗಿದ್ರೆ ಖಾಲಿ ಆಗೋತೈತೆ. ಖಾಲಿ ಮಾಡ್ಕೊಂಡು ಪಾರ್ಕಿಂಗ್ ಹಾಕಬೇಕು.
The next day.
Finally ಗಾಡಿ ಖಾಲಿ ಆಯಿತು, ಹೊರಟಿದ್ದೀವಿ. ನಮ್ಮ ಅದೃಷ್ಟ ಹೆಂಗೈತೆ ಅಂತಂದರೆ, ನಾವು ಸೀದಾ ಎಕ್ಸ್ಪ್ರೆಸ್ ಇಳಿದು ಬಂದಿದ್ರೆ ಕರೆಕ್ಟಾಗಿ ಮೂರು ಸಾವಿರ ಒಂದು ಐದು ಸಾವಿರ ಇನಾಮ್ ಕೊಡೋರು. ನಮ್ಮ ಪ್ರತಾಪಣ್ಣನ ಮತ್ತು ನಮ್ಮ ಮನು ಮತ್ತೆ ಕೇಳ್ಕೊಂಡು ಅದು ಜೋಧ್ಪುರ್ ಮೇಲೆ ಬಂದು ಮುನ್ನೂರು ಕಿಲೋಮೀಟರ್ ಜಾಸ್ತಿ ಆಯಿತು, ಮೂರು ಅವರ್ ಲೇಟ್ ಆಗೋಯ್ತು ಅಂತೇಳಿ ನಮ್ಮ ಪುಣ್ಯಕ್ಕೆ ಬಾಡಿಗೆ ಇಟ್ಕೊಂಡಿಲ್ಲ, ಬಾಡಿಗೆ ಕೊಟ್ಟರು, ಏನು ಮಾಡೋಕ್ಕಾಗಲ್ಲ. ಹೊರಟಿದ್ದೀವಿ ಖಾಲಿ ಮಾಡ್ಕೊಂಡು.